ಹಲೋ ಎಲ್ರಿಗೂ ನಮಸ್ಕಾರ. ಈ ಬಾರಿಯ R C B unbox event ಯಾವಾಗ ಆಗುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಸೊ ಈ ಬಾರಿಯ R C B unbox event ಯಾವಾಗ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಈ ಬಾರಿಯ ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ಗೆ ಡೇಟ್ ಫಿಕ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಈಗ ತಾನೇ ಅನೌನ್ಸ್ ಮಾಡಿದ್ದಾರೆ ಆರ್ ಸಿ ಬಿ ಅಫಿಷಿಯಲ್ ಆಗಿ, ಆ, ಮಾರ್ಚ್ ಹದಿನೇಳರಂದು R C B unbox event ನಡೆಯಲಿದೆ. ಸೊ ಈ ಬಾರಿ R C B unbox event ನಡೆಯುತ್ತಾ ಇಲ್ವಾ ಅಂತ ಹಲವಾರು ರಿಪೋರ್ಟ್ಸ್ಗಳು ಬಂದಿತ್ತು. ಸೊ ಆದರೆ ಅದಕ್ಕೆಲ್ಲ ಇವಾಗ ತೆರೆ ಬಿದ್ದಿದೆ ಅಂತಲೇ ಹೇಳ್ಬೋದು. R C B unbox event March ಹದಿನೇಳರಂದು ನಡೆಯುತ್ತೆ. ಇದು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ಸೊ ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ನಲ್ಲಿ ಏನೇನಿರುತ್ತೆ ಅಂತ ಆಮೇಲೆ ಅಪ್ಲೋಡ್ ಮಾಡ್ತಾರೆ. ಅದು ಅಪ್ಲೋಡ್ ಆದಮೇಲೆ ಹೇಳ್ತೀವಿ ಏನೇನು ಇವೆಂಟ್ಗಳು ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ನಲ್ಲಿ ಇರುತ್ತೆ ಅಂತ. ಸೊ ಸದ್ಯಕ್ಕೆ ಡೇಟ್ ಅಷ್ಟೇ ಅನೌನ್ಸ್ ಆಗಿದೆ. ಮಾರ್ಚ್ ಹದಿನೇಳರಂದು R C B unbox event ನಡೆಯಲಿದೆ. ಸೊ ಇದಾಗಿತ್ತು ಅಪ್ಡೇಟ್. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ sports in Kannada. Thank you.